ಹೇಗಿದೆ ಮೂವಿ?
ಚೆನ್ನಾಗಿದೆ, ನೋಡ್ಬೋದು.
ಆಯ್ತಾ? ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಆಯ್ತಾ? ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ, ಒಳ್ಳೆ ಕಂಟೆಂಟು. ಆಗಿನ ಕಾಲದಲ್ಲಿ ಜನಗಳಿಗೆ ಮೋಸ ಮಾಡ್ಬಿಟ್ಟು ಹೆಂಗೆ ಆಸ್ತಿಗಳನ್ನ ವಸೂಲಿ ಮಾಡ್ತಾಯಿದ್ರು ಅಂತ ಗೊತ್ತಾಗಿದೆ. ಈ ಫಿಲಮ್ ಬಂದು ನೋಡಿದ್ರೆ ನಿಮ್ಮ ತಾತ ಅಜ್ಜಿ ತಾತಂದಿರು ಹೆಂಗೆ ಆಸ್ತಿ ಕಳ್ಕೊಂಡ್ರು ಅಂತ ಗೊತ್ತಾಗ್ಬಿಡುತ್ತೆ ಎಲ್ಲ ಜನಗಳಿಗೆ. ಸೂಪರ್ ಆಗಿದೆ ಮೂವಿ ಅಂತೂ.
ಅಣ್ಣ, ಸೂಪರ್ ಆಗೈತೆ. ಈ ಥರ ಮೂವಿ ಇಷ್ಟು ವರ್ಷ ಬೇಕಾ ತೆಗಿಯೋಕ್ಕೆ? ಚೆನ್ನಾಗಿದೆ ಫಿಲಮು, ಅಂಬೇಡ್ಕರ್ ಅವ್ರದ್ದು ಚೆನ್ನಾಗಿದೆ.
ಎಲ್ಲರೂ ಬಂದು
ಒಳ್ಳೆ ಫಿಲಿಮ್ ಗುರು.
ಸರ್, ಹೇಗಿದೆ ಮೂವಿ?
ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥ ಫಿಲ್ಮ್, ಒಳ್ಳೆ ಫಿಲ್ಮ್ಗಳು ಬರಬೇಕು. ಇದು ಸಂವಿಧಾನದ ಬಗ್ಗೆ, ಕೆಳಗಡೆ ಮೇಲ್ಗಡೆ ಇರೋ ಜನ ಬಗ್ಗೆ ಹೇಳಿದ ಒಳ್ಳೆ ಫಿಲ್ಮ್ ಗುರುದು. ಮೇಲು ಕೀಳು ಎಂಬ ಭಾವನೆ ಇಲ್ಲ, ಎಲ್ಲರೂ ಒಂದೇ ಸಮಾನರು ಅನ್ನುವ ಹಕ್ಕು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಇದು ಪುಷ್ಪ ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಫಿಲ್ಮು ಇವಾಗ ಪ್ರೆಸೆಂಟ್ಗೆ. ಯಾವುದು ಈ ಥರ ಮೀರ್ಸೋಕ್ಕಾಗಲ್ಲ, ಈ ಥರ ಬರೋಕ್ಕಾಗಲ್ಲ.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಈ ಥರ ಮೂವಿ ನಾವು ನೋಡ್ತೀವಿ ಅನ್ಕೊಂಡಿಲ್ಲ. ನಾವು ಹರಿರಾಮ್ ಸ್ಟೂಡೆಂಟ್ಸ್. ಸೂಪರ್ ಸೂಪರ್ ಆಗಿದೆ ಮೂವಿ.
ಇವಾಗ ತಮಿಳು ಫಿಲ್ಮ್ಗಳು, ತೆಲುಗು ಫಿಲ್ಮ್ಗಳು, ಹಿಂದಿ ಫಿಲ್ಮ್ಗಳೆಲ್ಲ ಕರ್ನಾಟಕದಲ್ಲಿ ಹಾವಳಿ ಮಾಡ್ತಾ ಇದ್ದಾವೆ. ಇನ್ನು ಮುಂದೆ ಏನಿದ್ರು ಕನ್ನಡ ಫಿಲ್ಮ್ಗಳ ಹಾವಳಿ ಶುರು, ಸ್ಟಾರ್ಟ್. ಕನ್ನಡನೇ ಕನ್ನಡ.
ವೀರ ಭಗತ್ ರಾಯ್ ಫಿಲಮ್ ತುಂಬ ಚೆನ್ನಾಗಿತ್ತು. ಫಸ್ಟ್ ಆಫ್ ಆಲು ಒಬ್ಬ ಸಾಮಾನ್ಯ ಜನದ ವರ್ಗ, ಸಾಮಾನ್ಯ ಕುಟುಂಬದ ವರ್ಗದ ಒಂದು ಹುಡುಗ ಇಲ್ಲಿ ಗಂಟ ಬಂದಿರೋದು, ಫಸ್ಟ್ ಆಫ್ ಆಲ್ ಹೀರೋ ಆಗಿ ಬಂದಿರೋದು ತುಂಬಾನೇ ಖುಷಿ ಇದೆ. ಅದ್ರ ರಂಗಭೂಮಿಯಿಂದ ಬಂದಿರೋಂಥ ಹುಡುಗ ಇಷ್ಟು ಹೀರೋ ಆಗಿ ಇಷ್ಟು ನಮ್ಮ ಇದರಲ್ಲಿ ಕಟ್ಟಟಾಗಿ ನಿಲ್ತಾನೆ ಅನ್ನೋದೇ ತುಂಬ ಒಂದು ಖುಷಿಯಾದ ವಿಚಾರ. ನನ್ನ ಫ್ರೆಂಡು ಸತತವಾಗಿ ತುಂಬ ದಿನ ಅದು ಓಡಲಿ, ತುಂಬ ಚೆನ್ನಾಗಿ ಆಗಲಿ ಅನ್ನೋದು ಕೇಳ್ಕೊಡ್ತಿದ್ದೀನಿ. Thank you. ಎಲ್ಲರೂ ನೋಡಿ ಫಿಲಮ್ನ. All the best.
ಅದರ ಅಂಬೇಡ್ಕರ್ ಬಗ್ಗೆ, ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದಕ್ಕೆ ಅಂಬೇಡ್ಕರ್ ಹೇಳಿರುವಂಥ ಸಂವಿಧಾನಕ್ಕೆ ಅರ್ಥ ಸಿಕ್ಕಿದೆ. ಎಲ್ಲರೂ ಕನ್ನಡ ಸಿನಿಮಾ ಬಂದು ನೋಡಿ ಅಂತ ಹೇಳ್ತೀವಿ ಇಷ್ಟ.
ಏನು ಇಷ್ಟ ಆಯ್ತು ಈ ಕಂಟೆಂಟ್? ಏನು ಇಷ್ಟ ಆಯ್ತು?
ಕಂಟೆಂಟ್ ಏನು ಇಷ್ಟ ಆಯಿತು ಅಂದರೆ, ಬಡ ಜನರಿಗೆ ನ್ಯಾಯ ಸಿಗುತ್ತೆ. ಇವಾಗ ಮುಂದೆ ಆಗಿನ ಕಾಲದಲ್ಲೆಲ್ಲ ಹೆಂಗೆ ಮೋಸ ಮಾಡ್ತಾಯಿದ್ರು, ಅದಾದ್ಮೇಲೆ ಹೆಂಗೆ ನ್ಯಾಯ ಸಿಕ್ತು ಅನ್ನೋದನ್ನ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಬಂದು ಕನ್ನಡ.
ಬೇರೆ ಬೇರೆ ಭಾಷೆಗಳಲ್ಲಿ ಈ ಥರ ಕತೆ ನೋಡೋದು, ಈ ಥರ ಮೇಕಿಂಗ್ ನೋಡ್ಬಿಟ್ಟು ನಾವು ಖುಷಿ ಪಡ್ತಾ ಇದ್ವಿ. ಬಟ್ ನಮ್ಮ ಕನ್ನಡದಲ್ಲೂ ಕೂಡ ಈ ಥರ ಸಿನಿಮಾ ಮಾಡ್ತಿದ್ದಾರೆ. ಸೊ ಹಾಗಾಗಿ ಈ ಸಿನಿಮಾ ತುಂಬ ಚೆನ್ನಾಗಿದೆ. ಎಲ್ರಿಗೂ ಮಾಸ್ ಆಡಿಯನ್ಸಿಗೆ ಅಥವಾ ಎಲ್ಲ ಆಡಿಯನ್ಸ್ಗೂ ಇದು ಪರ್ಟಿಕ್ಯುಲರ್ ಇಷ್ಟ ಆಗುತ್ತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಲೈನ್ ಇಟ್ಕೊಂಡು ಈ ಸಿನಿಮಾನ ಮಾಡಿದ್ದಾರೆ. ಕಾನೂನಲ್ಲಿ ಯಾರೂ ದೊಡ್ಡವರಲ್ಲ, ಕಾನೂನು ಎಲ್ರಿಗೂ ಒಂದೇ, ದೊಡ್ಡವ್ರಿಗೂ ಒಂದೇ, ಚಿಕ್ಕವ್ರಿಗೂ ಒಂದೇ. ಹಾಗಾಗಿ ಈ ಕಾನೂನು ಮುಂದೆ ಶ್ರೀಮಂತಿಕೆ ನಡೆಯಲ್ಲ ಅಂತ ಒಂದು ಸ್ಟ್ರಾಂಗ್ ಮೆಸೇಜನ್ನು ಈ ಸಿನಿಮಾ ಮುಖಾಂತರ ಸಮಾಜಕ್ಕೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಸಿನಿಮಾನ ನೋಡಿ, ಎಲ್ಲರೂ ಇಂಥ ಇಂಥ ಒಳ್ಳೆ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ. ರಾಕೇಶ್ ಅವರು ಅದು ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ.
ಮೇಡಮ್, ಹೇಳಿ, ಹೇಗಿತ್ತು ಮೂವಿ?
ತುಂಬ ಚೆನ್ನಾಗಿದೆ. ರಾಕೇಶ್ ದಳವಾಯಿ ಅಂತೂ ತುಂಬ ಎಕ್ಸ್ಟ್ರಾರ್ಡಿನರಿ ಆ್ಯಕ್ಟಿಂಗು. ಒಂದು ಹೊಸ ಹೀರೋ ಅಂತ ಅನಿಸ್ಲಿಲ್ಲ. ತುಂಬ ಮೆಚ್ಯೂರಿಟಿ ಇದೆ ಅವರ ಆ್ಯಕ್ಟಿಂಗಲ್ಲಿ. ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್ ನಿಮಗೆ?
ಥೀಮ್ ಇಷ್ಟ ಆಯಿತು, ಮತ್ತು ಫೈಟಿಂಗ್ ಇಷ್ಟ ಆಯಿತು. ಟೋಟಲಿ ಚೆನ್ನಾಗಿದೆ.
ಮೇಡಮ್, ಹೇಗಿದೆ ಮೂವಿ?
ತುಂಬ ಚೆನ್ನಾಗಿದೆ ಮೂವಿ. ಸಮಾನತೆ ಬಗ್ಗೆ ಹೇಳಿದ್ದಾರೆ. ರಾಕೇಶ್ ದಳವಾಯಿ ಅವರು ಫಸ್ಟ್ ಮೂವಿ, ಸೊ ಅವ್ರಿಗೆ ಆಲ್ the best ಅಂತ ಹೇಳ್ತೀನಿ. ಹಾಗೆ ಎಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ವೀಕ್ಷಿಸಬೇಕು ಅಂತ ನಾನು ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊತೀನಿ. Thank you.
ಸರ್, ಹೇಗಿದೆ ಮೂವಿ?
ಮೂವಿ ತುಂಬ ಚೆನ್ನಾಗಿತ್ತು, ಸ್ಟೋರಿ ತುಂಬ ಇಷ್ಟ ಆಯಿತು. ಆಮೇಲೆ ರಾಕೇಶ್ ಅವ್ರ
ಕೆಳಗೆ ಹಿಡಿಯೋ, ನೀನು ಮುಗುಕ್ಕೆ ಹಿಡಿದ್ರೆ ಸ್ಕ್ರೀನ್ ಬರ್ತದೆ.
ರಾಕೇಶ್ ಅವ್ರ ಆ್ಯಕ್ಟಿಂಗ್ ನನಗೆ ತುಂಬ ಇಷ್ಟ ಆಯಿತು. So in fact I story was very good. ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಕನ್ನಡ ಮೂವಿನ ಪ್ರೋತ್ಸಾಹಿಸಿ, ಹೊಸ ಆ್ಯಕ್ಟರ್ಸ್ನ ಎನ್ಕರೇಜ್ ಮಾಡಿ, ಥಿಯೇಟ್ರಿಗೆ ಬಂದು ದಯವಿಟ್ಟು ಮೂವಿ ನೋಡಿ. Thank you.